ಸಿದ್ದರಾಮಯ್ಯನವರೇ, ನಿಮಗೆ ನೇರವಾಗಿ ಪ್ರಶ್ನೆ ಕೇಳ್ತೀನಿ. ನೀವೊಬ್ಬ ಹಿಂದೂ ಸಮಾಜವಾದಿ ಆಗಿದ್ರೆ, ಜನತಾ ಪಕ್ಷದ ಐದ ಸಮಾಜವಾದಿ ಅಂತ ನೀವು ಬಂದಿದ್ರೆ ಸರ್ಕಾರಕ್ಕೆ, ನಿನಗೆ ಯಾಕೆ ಗೊತ್ತಾಗ್ತಾ ಇಲ್ಲ ರೈತರ ಕಷ್ಟ? ಹೊಸಕೋಟೆಗೆ ಸಂಬಂಧಪಟ್ಟ ದೊಡ್ಡಬಳ್ಳಾಪುರದ AC notice ಕೊಟ್ಟಿದ್ದಾರೆ. ನಾನು ಈಗ ಒಪ್ಪಿಗೆಯನ್ನು ಕೊಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನನಗೆ ಸಮಸ್ಯೆ ಇದೆ, ನಾನು ಆ ಜಮೀನು ಮಾರಬೇಕಾಗಿದೆ, ನನ್ನ ಅಕ್ಕಂಗಿ ಕೇಸ್ ಹಾಕಿದ್ದಾರೆ, ಅವ್ರು ಭಾಗ ಕೊಡಬೇಕಾಗಿದೆ. ಇದೆಲ್ಲ ಇಷ್ಟೆಲ್ಲ ಕಷ್ಟ ಇಟ್ಕೊಂಡು ನಾನು ಸಾಯಬೇಕಾಗಿದೆ. ನಿನ್ನ ಕಾಂಗ್ರೆಸ್ ಪಕ್ಷ ಈ ಸ್ವತಂತ್ರ ಭಾರತವನ್ನು ತಂದಂತಹ ನೆಹರು, ನಿಮ್ಮ ರಾಹುಲ್ ಗಾಂಧಿ ಇವತ್ತು JPCಗೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ನಿಮ್ಮ ಕಾಂಗ್ರೆಸ್ ಪಕ್ಷ ಹಿಂದೂ ಸನಾತನ ಧರ್ಮವಾದ ಭಾರತವನ್ನು ಮೂರು ಭಾಗ ಮಾಡಿದ್ರಿ ನೀವು ಬ್ರಿಟಿಷರನ್ನ ನಂಬಿಕೊಂಡು. ಈ ದೇಶದಲ್ಲಿ ಕ್ರಿಶ್ಚಿಯನ್ಸ್ ಇರಲಿಲ್ಲ, ಮುಸ್ಲಿಮ್ಸ್ ಇರಲಿಲ್ಲ. ನಮ್ಮ ಸಾಧುಗಳು ಹೇಳ್ತಾರೆ ಅವ್ರಿಗೆ ಓಟನ್ನು ಬಹಿಷ್ಕಾರ ಮಾಡುವಂತ. ನಿನ್ನ ಕೈಲಿ ಆಗ್ತದ ಇದು? ಈ ಪ್ರಪಂಚದಲ್ಲಿ ಎಲ್ಲೂ ಇಲ್ದಂಥ ಒಗ್ಬೋರ್ಡನ್ನು ಇಲ್ಲಿ ತಂದು ಜನಗಳ ಮೇಲೆ ಏರ್ತಾ ಇದೆಯಾ, ರೈತರ ಮೇಲೆ ಏರ್ತಾ ಇದೆಯಾ? ಯಾಕೆ ಬೇಕೀಗಾಗ್ತಿದ್ದು ನಿನಗೆ? ಬಸ್ಗಳಲ್ಲಿ ಫ್ರೀ ಓಡಾಡೋಂಥ ಮುಟ್ಟಾಳ ಜನ ನನ್ನ ರಾಜ್ಯ, ನನ್ನ ದೇಶದಲ್ಲಿ ಇರೋ ತನಕ ಈ ದೇಶನೂ ನಮ್ದಾಗಲ್ಲ, ಈ ಆಸ್ತಿನೂ ನಮ್ದಾಗಲ್ಲ, ನಮ್ಮ ಮನೆ ಮಕ್ಕಳು ಕೂಡ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಸಂವಿಧಾನದಲ್ಲಿ ಕೊಟ್ಟಂಥ ನೆಹರು ಆದರೆ ಸಂವಿಧಾನದಲ್ಲಿರ್ತಕ್ಕಂಥ ಒಗ್ಬೋರ್ಡನ್ನ ತೆಗಿಲಿಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಕೈಲಿ ಆಗಲ್ಲ ಅನ್ಕೊಂಡಿದ್ಯಾ? ಇವತ್ತು ನನಗಾಗಿದೆ, ನಾಳೆ ನನ್ನ ಸಮುದಾಯಕ್ಕಾಗುತ್ತೆ. ದಯವಿಟ್ಟು ಎಲ್ಲರೂ ಎಚ್ಚರಿಕೆಯಿಂದ ಎಲ್ಲರೂ ಕೂಡ ಇಂಥ ಸಿದ್ದರಾಮಯ್ಯನಂಥ ಸರ್ಕಾರ ಕಿತ್ತೊಗಿಲೇಬೇಕು. ಅದಕ್ಕೆ ಪರೋಕ್ಷವಾಗಿ ನಾವು ಎಲ್ಲ ಹೋರಾಟನೂ ಮಾಡಬೇಕು.